ಓಕೆ, ಎಲ್ರಿಗೂ ಸ್ವಾಗತ. ಇವತ್ತು ಗ್ಯಾಸ್ ಇಲ್ಲದೆ ಏನಾದ್ರು ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು, ಪೂರಿ ಕೊಟ್ಟಿದ್ದಾರೆ. ಸೊ ಬನ್ನಿ, ಒಂದು ಬೌಲ್ ಪೂರಿ ತೊಗೊಂಡಿದ್ದೀನಿ. ಇದರಿಂದ ಒಂದು 2 ನಿಪ್ಪಟ್ಟು ತೊಗೊಂಡಿದ್ದೀನಿ, ಬಟ್ ಅಷ್ಟು ಬೇಕಾಗಲ್ಲ, ಒಂದು ಬೇಕಿದ್ರೆ ಯೂಸ್ ಮಾಡ್ಬೋದು. ಸ್ವಲ್ಪ ಸೇವ್ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣಿದೆ. ಓಕೆ, ಪೂರಿನ ಫಸ್ಟ್ ನಾನು ತೊಳ್ಕೊಳ್ತೀನಿ, ನೆನೆ ಹಾಕ್ತೀನಿ ಅದನ್ನ ಫಸ್ಟು. ಓಕೆ, ಪೂರಿ ನೆನೀತಾ ಇರಲಿ. ಪೂರಿ ನೆನೀತಾ ಇದೆ. ಈ ಕಡೆ ಮಿಕ್ಸರ್ ಜಾರ್ ತೊಗೊಳ್ತೀನಿ. ಮಿಕ್ಸರ್ ಜಾರ್ಗೆ ಈರುಳ್ಳಿ ಕಟ್ ಮಾಡ್ಕೊಳ್ತೀನಿ. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಕೊಬ್ಬರಿ ಆಮೇಲೆ ಹಾಕೊಳ್ಳೋಣ. ಇವಾಗ ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಒಂದು 4 ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಓಕೆ, ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, 1 ಸ್ಪೂನ್ನಷ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು 1 ಸ್ಪೂನ್ನಷ್ಟು. ಟೈಮು ತುಂಬ ಕಡಿಮೆ ಇದೆ, ಅದಕ್ಕೆ ಚೂರು ಫಾಸ್ಟಾಗಿ ಓಡಾಡ್ತಾ ಇದ್ದೀನಿ. ಸೊ ಒಂದು 4 ಒಂದು ಕಡಲೆಪಪ್ಪು ತೊಗೊಳ್ತಾ ಇದ್ದೀನಿ, ಒಂದು 2 ಸ್ಪೂನಷ್ಟು. ಓಕೆನಾ? ಪೂರಿ ಚೆನ್ನಾಗಿ ನೆಂದಿದೆ, ಇನ್ನು ನೀರು ಬಸ್ಕೊಂಬಿಡ್ತೀನಿ. ಓಕೆ, ಪೂರಿ ನೀರು ತಕ್ಕೊಂಡೆ, ಪೂರಿಯಿಂದ ನೀರು ತಕ್ಕೊಂಡೆ. ಸೊ ಇವಾಗ ಮಾಡಿರುವಂಥ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕ್ಯಾರೆಟ್ ಇದಕ್ಕೆ ತುರ್ಕೊತಾ ಇದ್ದೀನಿ ಸ್ವಲ್ಪ. ಓಕೆ, ಆಮೇಲೆ ಒಂದು ನಿಪ್ಪಟ್ಟನ್ನ ಚೂರು ಮಾಡಿ ಹಾಕ್ತಾಯಿದ್ದೀನಿ. ನಿಪ್ಪಟ್ಟು ಸಾಕು. ಪೂರಿನ ಒಂದು ಸ್ವಲ್ಪ ಉದುರಿಸ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಒಂದು ಎರಡು ಮೆಣಸಿನ್ಕಾಯಿ ಸಾಕು. ಓಕೆ, ಆಮೇಲೆ ಓಕೆ ಏನು ಹೇಳು?
ಸಿದಾ, ಏನು ಹೇಳೋ ಅಲ್ಲ, ಟೈಮ್ ಆಯ್ತಪ್ಪ.
ಓಕೆ ಆಯಿತು, ಟೈಮು ಒಂದೇ ನಿಮಿಷ
ಹುಷಾರು, ಕ್ಯಾಪ್ ಕ್ಲೋಸ್ ಮಾಡು, ಇಲ್ಲಾಂದ್ರೆ ನಿನ್ ಮೊಬೈಲ್ ತೋರಿಸ್ಬೇಕು.
ಆಗೋಯ್ತು. ಮಾಡ್ತೀನಿ ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಸೈಡಿಗೆ ಬಂದ್ಬಿಡು, ಅರ್ಜೆಂಟಲ್ಲಿದ್ದೀನಿ.
ಆಯ್ತು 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 ಆಯ್ತು.
Come down. 38, 37, 39, 40, 41, 42, 43, 44, 45,
ಏನು ಡೌನೋ ಏನೋ. ಹೌದಾ? Okay okay okay
45.
46, 47, 48, 49, 50, 51, 52, 53, 54, 55.
okay, ready ಆಯಿತು, ready.
ಯಾಕೆ ಸಿದಾ ನಿಲ್ಲಿಸ್ಬಿಟ್ಟಿಯಲ್ಲ, ಏನೋ ಮಾಡಕ್
ನಿಲ್ಲಿಸಲಿಲ್ಲ, ಸ್ವಲ್ಪ ಸೈಡಿಗೆ ಚಟ್ನಿ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗೋಯ್ತು.
ಹಾಂ,
ಅದಕ್ಕೆ ಇದು ತಿನ್ನೋಕೆ ರೆಡಿ ಇದೆ. ಸೈಡಿಗೆ ಏನಾದರೂ ಮಾಡೋಣ ಅಂದ್ಕೊಂಡು ಟೈಮ್ ಸಾಲಿಲ್ಲ, ಬಟ್ ಇದು ರೆಡಿ ಆಗಿತ್ತು.
ಓಕೆ ಓಕೆ. ಹೌದಾ?
ಎಸ್, ಹಾಂ ಹೌದು ಹೌದು, ಕರೆಕ್ಟ್, ಹೌದು.
ಇದನ್ನ ಬಿಟ್ಟು ನೀನೇನೋ ಪಾಪ ಎಫರ್ಟ್ ಹಾಕಕ್ ನೋಡ್ದೆ, ಅದಾಗ್ಲಿಲ್ಲ 8 ನಿಮಿಷದಲ್ಲಿ.
ಬಟ್ ಚಟ್ನಿ ಆಗಲಿಲ್ಲ ಜೊತೆಗೆ, ಬಟ್ ಟ್ರೈ ಮಾಡೋಕ್ಕೋದೆ ಆಗಲಿಲ್ಲ.
ಓಕೆ
ಬಟ್ 8 ನಿಮಿಷದ ಒಳಗಡೆ ಇದು ಬೇಲ್ ರೆಡಿಯಾಗಿತ್ತು.
Okay, very nice.
ಮಸಾಲೆ ಭೇಲ್ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ ಅಂತ.
ಚಿದು ಅವ್ರು ಮಾಡಿರುವಂಥ ಚುರುಮುರಿ. ಉಪ್ಪು ಕಮ್ಮಿ ಆಗಿದೆ, ಮತ್ತು ತುಂಬ ಮೆತ್ತಗಿದೆ, ಕ್ರಿಸ್ಪಿ ಇಲ್ಲ, ಸ್ವಲ್ಪ ಸಪ್ಪೆ ಇದೆ. 7 ಕೊಡ್ತೀನಿ.
ಚಿದಾನಂದ ಚುರುಮುರಿ ಮಸಾಲೆ ಏನೋ ಮಾಡಿದಾನಂತೆ, ಟೇಸ್ಟ್ ನೋಡೋಣ.
ಸ್ವಲ್ಪ ಮೆತ್ತ ಮೆತ್ತಗಿದೆ, ಕ್ರಿಸ್ಪಿ ಆಗಿಲ್ಲ.
ಎಷ್ಟು ಕೊಡ್ತೀರಾ ರೇಟಿಂಗ್?
6.
ಚಿದಾನಂದ ಅವ್ರು ಮಾಡಿರೋ ಅಂಥ ಈ ಖಾದ್ಯನ ಟೇಸ್ಟ್ ಮಾಡೋಣ. ಮಸಾಲೆ ಚುರುಮುರಿ ಸಾಲ್ಟ್ ಕಡಿಮೆ ಇದೆ, ಅದು ಬಿಟ್ಟರೆ ಎವ್ರಿಥಿಂಗ್ is okay ಅಂತ ನನಗನ್ಸುತ್ತೆ. Because ಇದು ನೀರಲ್ಲಿ ನೆನೆಸಿರೋದ್ರಿಂದ ಹೀಗೆ ಸೂಸ್ಲದ ಥರನೇ ಬರೋದಿದು. ಡ್ರೈ ವಿತೌಟ್ ಆಯಿಲ್ ಬಾಯ್ಲ್ ಅನ್ನೋ ಒಂದು ಸೂಸ್ಲ ಮಾಡಿದ್ರೆ ಹೀಗೆ ಬರುತ್ತೆ. ಡಯಟ್ ಮಾಡೋರಿಗೆ, ಆಯಿಲ್ ಬೇಡ ಅನ್ನೋರಿಗೆ ಸರಿ ಇದೆ ಈ ಡಿಶ್.
ಎಷ್ಟು ರೇಟಿಂಗ್ ಕೊಡ್ತೀರಾ?
ನಾನೊಂದು 8.5 ಕೊಡ್ತೀನಿ.
ಚಿದಾನಂದ ಅವರು ಬೇಲ್ಪುರಿ, ಪಾನಿಪುರಿ ಯಾವ್ಯಾವ ಪುರಿ ಮಾಡಿದ್ದಾರೆ, ತಿಂದು ನೋಡೋಣ. ಇದೇನೋ ಸುಸ್ಲ ಆದಂಗೆ ಆಗಿದೆ. ಪರವಾಗಿಲ್ಲ, ಗ್ಯಾಸ್ ಇಲ್ಲದೆ ಇಷ್ಟು ಮಾಡಿದಾರಲ್ವ, ಅದು ಬ್ಯಾಚುಲರ್ಸ್ ಬೇರೆ.
ಎಷ್ಟು ರೇಟಿಂಗ್ ಕೊಡ್ತೀರಾ?
7 ಕೊಡ್ತೀನಿ ಸರ್.
ಓ.